ರಾಜೀವ್ ಗಾಂಧಿ ಬಡಾವಣೆ ಒಂದನೇ ಹಂತ ನೂರು ಮನೆ ಹತ್ರ ಇರೋ ಈ ರಸ್ತೆಯಲ್ಲಿ ಸುಮಾರು ಮೂರು ತಿಂಗಳ ಮುಂಚೆ ಈ ರಸ್ತೆ ಕಾಮಗಾರಿ ಆಗುವಾಗ ನಾವು ತಡೆಗಟ್ಟಿದ್ವಿ. ಪ್ರವೀಣ್ ಅವರು ಹಾಗೂ ಅಂಜಿಯವರು, ಗೋವಿಂದವರು ಹಾಗೂ ತ್ರಿವೇಣಮ್ಮನವರು ಎಲ್ಲ ಈ ಕಾಮಗಾರಿ ಎರಡು ಲಕ್ಷ ಕಾಮಗಾರಿಯಾಗಿದ್ದು, ನಗರಸಭಾ ಸದಸ್ಯರು ಈ ಕಾಮಗಾರಿಯನ್ನು ಮಾಡಿರುತ್ತಾರೆ. ಯಾಕೆ ನಿಲ್ಲಿಸಿದ್ವಿ ಅಂದರೆ, ಆ ದಿನ ಎರಡೂ ಕೂಡ ವೈರ್ಗಳು, ಲೈಟ್ ಕಂಬದ ವೈರ್ಗಳು ರೋಡಲ್ಲಿ ಅಡ್ಡಗಟ್ಟಿದೆ. ಇದನ್ನು ಚೇಂಜ್ ಮಾಡಿ ಆಮೇಲೆ ಕಾಂಕ್ರೀಟ್ ಹಾಕಿ ಅಂತ ಹೇಳಿದಾಗ ನಮ್ಮ ನಗರಸಭಾ ಸದಸ್ಯರು ಒಂದು ವಾರದಲ್ಲಿ ಇದನ್ನು ತೆಗೆಸಿ ಬೇರೆ ಕಡೆ ಹಾಕಿಸ್ತೀರಿ ಅಂತ ಭರವಸೆ ಕೊಟ್ಟಿದ್ದರು. ಈ ಭರವಸೆ ಏನಾಗಿದೆ ಅಂದರೆ, ಮೂರು ತಿಂಗಳು ನಾಲ್ಕು ತಿಂಗಳು ಆದರೂ ಸಹ ಈ ವೈರನ್ನು ಚೇಂಜ್ ಮಾಡಿಲ್ಲ. ಈ ವೈರಿಗೆ ಯಾವುದೇ ಕಾರುಗಳು, ಆಟೋ, ಯಾವುದಾನ ಗಾಡಿಗಳು ಬಂದಾಗ ಅಪ್ಪಿತಪ್ಪಿ ಇದನ್ನು ಟಚ್ ಮಾಡಿ ಕಂಬಕ್ಕೆ ಅನಾಹುತ ಆಯಿತು ಅಂದರೆ, ಯಾವುದಾದರೂ ಮನೆಯ ಮೇಲೆ ಬಿದ್ದಾಗ ಅದರ ಅನಾಹುತ ಏನು ಏನು ಹೇಗಿರುತ್ತೆ ಅಂತ ಒಂದು ಒಂದು ಸಲ ಊಹಿಸಿಕೊಳ್ಳಿ. ದಯಮಾಡಿ ಇದೇ ಒಂದು ವಾರದಲ್ಲಿ ಹಾಕ್ಸಿಕೊಳ್ಳೋಕ್ಕಾಗದ ನಮ್ಮ ನಗರಸಭಾ ಸದಸ್ಯರು ಅದು ಇನ್ನು ಯಾವ ಥರ ಕೆಲಸ ನಿರ್ವಹಿಸುತ್ತಿದ್ದಾರೋ, ನಗರದ ಮೇಲೆ ಎಂಥ ಕಾಳಜಿ ಇದೆ ಅನ್ನೋದಕ್ಕೆ ಇದೇ ಸಾಕ್ಷಿ.